ನಮಸ್ಕಾರ. ವಿದ್ಯಾರಶ್ಮಿ ಅವರು ಬರೆದಿರುವ ಕವನ ಸಂಕಲನ ಕೆರೆ ದಡ. ಈ ಕವನ ಸಂಕಲನದಿಂದ ಹಾವು ಏಣಿ ಆಟ ಕವನ ಓದುವೆ. ಒಂದೊಂದೇ ಚೌಕ ದಾಟಿ ನಿಂತಿರುತ್ತೇನೆ ಗೆಲುವಿನ ಕೊನೆಯ ಮೆಟ್ಟಿಲಿನಲ್ಲಿ. ಹಾವೊಂದು ಸಿಕ್ಕಿ ಜರ್ರನೆ ಇಳಿದೇ ಬಿಡುವೆ ಕೆಳ ಕೆಳಗೆ. ಆಟದ ಹೆಜ್ಜೆ ಹೆಜ್ಜೆಯಲ್ಲೂ ಎಚ್ಚರೆಚ್ಚರ, ಆದರೂ ಸಿಗದು ಸರಕ್ಕನೆ ಹತ್ತುವ ಏಣಿ. ಅಂಕೆಗಳ ಹಣೆಬರಹ ಹೇಳುವ ದಾಳವನ್ನು ತಿರುಗಿಸಿ ಮುರುಗಿಸಿ ಮಂತ್ರಿಸಿ ಹಾಕಿದರೂ ನಡೆಯದು ಮಾಯಾಜಾಲ. ಕೊನೆಗದೇ ಮರುಗಾಟ. ಎದುರು ಕುಳಿತ ಮಗಳಿಗೂ ಪಾಪ ಎನಿಸಿದೆ ಈಗೀಗ. ಅವಳೇ ಮುಂದಿಡುತ್ತಾಳೆ ಅಮ್ಮನ ಕಾಯಿಗಳನ್ನು. ನೋಡು, ನೀನು ಹತ್ತಿಬಿಟ್ಟೆ ಏಣಿ ಅನ್ನುವಾಗ ಬೆರಗು. ಅದೋ ಬಂದೆ ಅಲ್ಲ ಅಮ್ಮ ಅನ್ನುತ್ತಾ ನನ್ನ ಕಾಯಿಗಳನ್ನೇ ಚಲಾಯಿಸುವಳು ಮತ್ತೆ ಮತ್ತೆ. ಸಂಭ್ರಮ ನನಗೆ. ಗೆಲ್ಲುವ ಮಗಳು ಗೆಲ್ಲುವ ಮಗಳು ಗೆಲ್ಲಿಸಲು ಬಲ್ಲಳೆಂದು, ಗೆಲ್ಲುವ ಮಗಳು ಗೆಲ್ಲಿಸಲು ಬಲ್ಲಳೆಂದು. ಮಧ್ಯದಲ್ಲಿ ಆಗಾಗ್ಗೆ ಎದ್ದು ಹೋಗುವೆ. ನನಗೆ ಕೆಲಸದ ನೆಪ, ಅವಳಿಗೋ ಮುನಿಸು. ಇಣುಕುತ್ತೇನೆ ಅಡುಗೆ ಮನೆಯಿಂದಲೇ. ನೋಡಿ ಸಂಕಟ. ಅವಳು ಕಲಿತಿದ್ದಾಳೆ ಒಬ್ಬಳೇ ಆಟವಾಡಲು. ಒಂಟಿ ಆಟ ಅಭ್ಯಾಸವಾದರೆ ಕಷ್ಟವಪ್ಪ. ಮತ್ತೆ ಬಂದು ಆಟಕ್ಕೆ ಕೂತಿದ್ದೇನೆ ನಾನು. ಏಣಿಗಳು ನನ್ನನ್ನೇ ನೋಡಿವೆ ಆಸೆಯಿಂದ. ಹಾವು ಏಣಿ ಆಟ. ಧನ್ಯವಾದಗಳು.